ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತನ್ನ ನೂರು ಮಕ್ಕಳನ್ನ ಕಳೆದುಕೊಂಡು ನಾಶವಾದ ಕೌರವ ಕುಲದ ಭೀಭತ್ಸ್ಯ ದೃಶ್ಯವನ್ನೇ ನೆನೆಯುತ್ತಾ ಗಾಂಧಾರಿಯು ಇನ್ನಿಲ್ಲದ ನರಕ ಯಾತನೆ ಅನುಭವಿಸ್ತಾಳೆ. ಇತ್ತ ತನ್ನ ಹಿರಿಮಗ ಸುಯೋಧನನ ಕಳೆಬರಹವನ್ನ ತಬ್ಬಿ ಹಿಡಿದು ತನ್ನ ಮಡಿಲ ಮೇಲೆ ಮಲಗಿಸಿ ರಕ್ತಸಿಕ್ತವಾಗಿದ್ದ ಮೃತದೇಹವನ್ನ ನೆನೆಯುತ್ತಾ ಭೋರ್ಗರೆವ ನದಿಯಂತೆ ಒಂದೇ ಸಮನೆ ರೋದಿಸುವ ಆ ಕ್ಷಣ ನಿಜಕ್ಕೂ ಎದೆ ಕಲಕಿಬಿಡುತ್ತೆ. ಸಾಧ್ಯವಾದಷ್ಟು ಆಕೆ ತನ್ನ ರೋಷವನ್ನೆಲ್ಲ ಹಿಡಿದಿಟ್ಟು ರಣಹದ್ದುಗಳ ರಣಕೇಕೆಯಲ್ಲೇ ಅರಚುತ್ತಾ ಆರ್ಭಟಿಸಿ ತಣ್ಣಗಾಗಿದ್ಲು. ಮನಸ್ಸು ಆವೇಶದಿಂದ ಹೊರಬಂದಾಗ ಆಕೆಯ ಮನಸ್ಸಿನಲ್ಲಿ ಉಳಿದದ್ದು ದ್ವೇಷದ ಕಿಚ್ಚು ಮಾತ್ರ. ತನ್ನ ಸಂತಾನವನ್ನೆಲ್ಲ ಕಳೆದುಕೊಂಡು ನಲುಗಿದ್ದ ಆಕೆಗೆ ದ್ವೇಷ ಹುಟ್ಟಿಕೊಂಡಿದ್ದು ಪಾಂಡವರ ಮೇಲಲ್ಲ, ಬದಲಿಗೆ ಪಾಂಡವರ ಗೆಲುವಿಗೆ ಮುಂದಾಳತ್ವ ವಹಿಸಿದ್ದ ಶ್ರೀಕೃಷ್ಣನ ಮೇಲೆ. ಆ ಕ್ಷಣ ಹೇಗಿದ್ದಿರಬಹುದು ಅವರ ಮುಖಾಮುಖಿ. ಅತ್ತ ಕಡೆ ಭಗವಂತ, ಇತ್ತ ಕಡೆ ಮಹಾಪತಿವ್ರತೆ ಗಾಂಧಾರಿ, ಜೊತೆಯಲ್ಲಿ ದುರ್ಯೋಧನನ ಮುದ್ದಿನ ಮಡದಿ ಭಾನುಮತಿ ಹಾಗೂ ದುರ್ಯೋಧನ ಸೇರಿದಂತೆ ಲಕ್ಷಾಂತರ ಹೆಣಗಳ ರಾಶಿ. ಬನ್ನಿ ಹಾಗಿದ್ರೆ ಆ ತಾಯಿಯ ಕಣ್ಣೀರಿಗೆ ಭಗವಂತನ ಉತ್ತರ ಏನು, ಹೇಗಿತ್ತು ಆ ರಣಭೀಕರ ಯುದ್ಧ ಭೂಮಿಯಲ್ಲಿನ ಪರಿಸ್ಥಿತಿ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಗಾಂಧಾರಿಗೆ ಪಾಂಡವರನ್ನ ಬಿಟ್ಟು ಶ್ರೀಕೃಷ್ಣನ ಮೇಲೆಯೇ ದ್ವೇಷ ಹುಟ್ಟಿಕೊಳ್ಳೋಕೆ ಕಾರಣ ಕುರುಕ್ಷೇತ್ರ ಎಂಬ ಮಹಾಯುದ್ಧವೇ ನಡೆದು ಲಕ್ಷಾಂತರ ಸೈನಿಕರು ಹತರಾದರು ಎಂದಲ್ಲ, ಬದಲಿಗೆ ಈ ಭೀಕರ ಕಾಳಗದಲ್ಲಿ ಮಡಿದ ಅದೆಷ್ಟು ಅಮಾಯಕ ಜೀವಗಳನ್ನ ಉಳಿಸುವ ತಾಕತ್ತು ಶ್ರೀಕೃಷ್ಣನಿಗಿದ್ರೂ ಈ ಸರ್ವನಾಶಕ್ಕೆ ಮುನ್ನುಡಿ ಬರೆದಿದ್ದೇ ಆಕೆಯ ದ್ವೇಷಾರೋಷಕ್ಕೆ ಕಾರಣವಾಯಿತು. ಆಕೆಯ ಕೊರಗು ಇಷ್ಟೇ ಇದ್ದದ್ದು. ಶ್ರೀಕೃಷ್ಣ ಮನಸ್ಸು ಮಾಡಿದ್ದಿದ್ರೆ ಖಂಡಿತವಾಗಲೂ ಎಲ್ಲರನ್ನೂ ಉಳಿಸಬಹುದಿತ್ತು ಎಂಬ ಆಲೋಚನೆ ಅವಳದ್ದಾಗಿತ್ತು. ಯುದ್ಧ ಭೂಮಿಯಲ್ಲಿ ಗೆದ್ದು ಮಾತೆ ಗಾಂಧಾರಿ ಆಶೀರ್ವಾದವನ್ನ ಪಡೆದ ಪಾಂಡವರೆಲ್ಲ ತೆರಳಿದ ನಂತರ ಗಾಂಧಾರಿಯು ಕೃಷ್ಣನ ಬಳಿ ಕೋಪದಿಂದ ತನ್ನ ಹೃದಯದಲ್ಲಿ ಅಡಗಿದ್ದ ನೋವನ್ನ ಬಿಚ್ಚಿಡ್ತಾಳೆ. ಸ್ಮಶಾನದಂತಾಗಿದ್ದ ಯುದ್ಧ ಭೂಮಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಭುಗಿಲೆತ್ತರದ ಬೆಂಕಿಯ ಜ್ವಾಲೆ, ಹೊತ್ತಿ ಉರಿಯುತ್ತಿರುವ ನೂರಾರು ರಥಗಳು, ಹತ್ತು ಅಡಿ ಅಂತರವೂ ಕಾಣದಂತೆ ಆವರಿಸಿಬಿಟ್ಟಿದ್ದ ದಟ್ಟ ಹೊಗೆಯ ನಡುವೆ ತಣ್ಣಗೆ ನಿಂತು ನಸು ನಗುತ್ತಿದ್ದ ಶ್ರೀಕೃಷ್ಣನನ್ನ ಕಂಡ ಗಾಂಧಾರಿಗೆ ಉಮ್ಮಳಿಸಿ ಬರುತ್ತಿದ್ದ ಆಕ್ರಂದನವನ್ನ ತಡೆಯಲಾಗಲಿಲ್ಲ. ಮತ್ತೊಮ್ಮೆ ಕರುಳು ಹಿಸುಕಿಕೊಂಡು ಅತ್ತು ಬಿಡ್ತಾಳೆ. ಅತ್ತ ಕಡೆ ತನ್ನ ಪತಿಗಾದ ಮಹಾಮೋಸವನ್ನ ನೆನೆದು ನೆನೆದು ಭಾನುಮತಿ ಸೊರಗಿ ಬಿಟ್ಟಿದ್ಲು. ಕೈಗಂಟಿದ್ದ ತನ್ನ ಮಗನ ರಕ್ತವನ್ನ ಉಟ್ಟಿದ್ದ ಸೀರೆಗೆ ಒರೆಸಿಕೊಂಡವಳೆ ಶ್ರೀಕೃಷ್ಣನ ಕಡೆ ದಿಟ್ಟಿಸಿ ನೋಡ್ತಾಳೆ ಗಾಂಧಾರಿ. ಒಂದು ಕ್ಷಣ ಮೌನ, ಬಿರುಗಾಳಿಯ ತಣ್ಣನೆಯ ಸದ್ದು ಬಿಟ್ಟರೆ ರಣಹದ್ದುಗಳ ಕೇಕೆಯ ಹೊರತು ಇನ್ನಾವ ಗದ್ದಲವಿರಲಿಲ್ಲ.
ಸಾವಿರಾರು ಏಕರೆ ಯುದ್ಧ ಭೂಮಿಯಲ್ಲಿ ಗಂಡನನ್ನ ಮಕ್ಕಳನ್ನ ಕಳೆದುಕೊಂಡಿದ್ದ ಸ್ತ್ರೀಯರ ಆರ್ತನಾದ ಮತ್ತಷ್ಟು ಎದೆ ಹಿಂಡುತ್ತಿತ್ತು. ಇದೀಗ ಮೌನ ಮುರಿದಳು ಗಾಂಧಾರಿ. ಹೇ ಕೃಷ್ಣ, ನಿನ್ನ ದಿವ್ಯ ದೃಷ್ಟಿಯನ್ನ ಬಳಸಿ ಒಮ್ಮೆ ಕುರುಕ್ಷೇತ್ರದ ಯುದ್ಧ ಭೂಮಿಯನ್ನ ನೋಡು. ಅತಿರಥ ಮಹಾರಥರು ಸತ್ತು ಬಿದ್ದಿದ್ದಾರೆ. ಅವರ ಪತ್ನಿಯರು ಮಕ್ಕಳು ಅನಾಥರಾಗಿ ಶವದ ಎದುರು ಕೂತು ರೋದಿಸ್ತಿದ್ದಾರೆ. ಶವಗಳನ್ನ ತಿನ್ನಲು ನಾಯಿ ನರಿಗಳು ಕಾಯುತ್ತಿವೆ. ರಣಹದ್ದುಗಳು ಆಕಾಶದಲ್ಲಿ ರಣಕೇಕೆಯನ್ನ ಹಾಕುತ್ತಿವೆ. ವೈಶಂಪಾಯನ ಸರೋವರವೇ ರಕ್ತದಿಂದ ಹೆಪ್ಪುಗಟ್ಟಿದೆ. ಹೆಣಗಳ ರಾಶಿ ಮಧ್ಯೆ ರಕ್ತದ ಪ್ರವಾಹವೇ ಹರಿದು ಬಿಟ್ಟಿದೆ. ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ನೀನು ಕೃಷ್ಣ, ನೀನು. ಇದೆಲ್ಲದಕ್ಕೂ ಕಾರಣಕರ್ತನು ನೀನೇ ಹೊರತು ಬೇರಾರೂ ಅಲ್ಲ. ಅಲ್ಲಿ ನೋಡು, ತೊಡೆ ಮುರಿದುಕೊಂಡು ಸತ್ತು ಬಿದ್ದಿದ್ದ ದುರ್ಯೋಧನನ ಬಳಿ ಕುಳಿತು ಅಳುತ್ತಿರುವ ಭಾನಮತಿಯನ್ನ ಸಮಾಧಾನ ಮಾಡುವವರಾರು? ಅಂತಃಪುರದಲ್ಲಿ ಸುಖವಾಗಿದ್ದ ಮುದ್ದಿನ ಸೊಸೆ ಇಂದು ಸ್ಮಶಾನವಾಸಿಯಂತಾಗಿದ್ದಾಳೆ. ನೋಡು ಅವಳ ದುಃಖವನ್ನ. ಸುರಸುಂದರಾಂಗೆಯಾದ ಭಾನುಮತಿಗೆ ಯಾವ ಕಾರಣಕ್ಕಾಗಿ ಈ ಶಿಕ್ಷೆ? ಆಕೆಯು ದ್ರೌಪದಿಯಂತೆ ಹೆಣ್ಣಲ್ಲವೇ? ದ್ರೌಪದಿಯ ಮೇಲಿರೋ ಪ್ರೀತಿ ಈಕೆಗೆ ಇಲ್ಲವಾಯಿತೆ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಬಳಿಯೋ ನಿನ್ನ ಪಕ್ಷಪಾತಕ್ಕೆ ನನ್ನ ಧಿಕ್ಕಾರವಿರಲಿ. ಇಲ್ಲಿ ನೋಡು, ಭೀಮನಿಂದ ಎದೆ ಬಗೆಯಲ್ಪಟ್ಟು ಸತ್ತ ದುಶ್ಯಾಸನನ ಶವದ ಎದುರು ಕೂತು ಅಳುತ್ತಿರುವ ಆತನ ಪತ್ನಿಯನ್ನ ಗಮನಿಸುವವರಾರು? ಅದೇ ರೀತಿ ಕರ್ಣ, ವಿಕರ್ಣ, ಶಕುನಿ, ದ್ರೋಣ ಮುಂತಾದವರ ಸಂಬಂಧಿಕರ ಗೋಳನ್ನ ಕೇಳುವವರು ಯಾರು? ಇದನ್ನೆಲ್ಲ ನೀನು ನಿಲ್ಲಿಸಬಹುದಿತ್ತು. ಆದರೆ ನೀನು ಪಾಂಡವರ ಪರ ನಿಂತುಬಿಟ್ಟೆ. ದಾಯಾದಿಗಳು ಪರಸ್ಪರ ಹೊಡೆದಾಡಿಕೊಂಡು ಸಾಯುವುದನ್ನ ನೀನು ಕಣ್ಣಾರೆ ನೋಡುತ್ತಾ ನಿಂತೆಯೇ ವಿನಃ ಅದನ್ನ ತಡೆಯುವ ಪ್ರಯತ್ನ ಮಾಡಲಿಲ್ಲ. ನನ್ನ ನೂರು ಮಂದಿ ಮಕ್ಕಳು ಸತ್ತು ಹೋದರೂ ನಿನ್ನ ಮೇಲೆ ಉಕ್ಕಿ ಬರುತ್ತಿರುವ ಕೋಪವನ್ನ ನಿಗ್ರಹಿಸಲು ನಿನಗೆ ಶಾಪವನ್ನ ನೀಡದೆ ನನಗೆ ಬೇರೆ ಮಾರ್ಗವೇ ಇಲ್ಲ ಕೃಷ್ಣ. ಇದೋ ನಿನಗೆ ನಾನು ಶಾಪ ನೀಡುತ್ತಿದ್ದೇನೆ. ನಿನ್ನ ಯಾದವ ಕುಲದವರು ನಿನ್ನ ಕಣ್ಣೆದುರಿಗೆ ಹೊಡೆದಾಡಿ ಸಾಯುವಂತಹ ಪರಿಸ್ಥಿತಿ ಒದಗಿ ಬರಲಿ. ನಿನ್ನ ಕನಸಿನ ದ್ವಾರಕೆಯ ಅರಮನೆ ನಗರ ನೀರಿನಲ್ಲಿ ಮುಳುಗಿ ಹೋಗಲಿ. ನಿನ್ನಿಂದ ಅದನ್ನ ತಡೆಯಲು ಸಾಧ್ಯವಾಗದೆ ನಿನ್ನ ಅರಮನೆ ದ್ವಾರಕೆಯನ್ನ ಬಿಟ್ಟು ಕಾಡು ಅಲೆಯುವಂತಾಗಲಿ. ಯೋಧನಿಗೆ ಸಿಗುವ ವೀರ ಮರಣ ನಿನಗೆ ದೊರಕದೆ ಹೋಗಲಿ. ಇದು ನನ್ನ ಶಾಪ ಕೃಷ್ಣ ಎಂದಳು ಕೋಪದಿಂದ ಗಾಂಧಾರಿ. ಗಾಂಧಾರಿಯ ದುಃಖಭರಿತ ನೋವಿನ ಮಾತನ್ನ ಕೇಳಿದ ಶ್ರೀಕೃಷ್ಣ ಪರಮಾತ್ಮನೇ ಕಣ್ಮುಚ್ಚಿದ. ಮಡಿದವರ ಚೀರಾಟ ಆರ್ತನಾದ ಭಗವಂತನ ಚಕ್ಷುವಿಗೆ ಗೋಚರವಾಯಿತು. ಅತೃಪ್ತಿಯ ಆರ್ಭಟದ ಕೂಗು ಪರಮಾತ್ಮನನ್ನ ದುಃಖಿತನನ್ನಾಗಿ ಮಾಡ್ತು. ಒಂದು ಕ್ಷಣ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಹುತಾತ್ಮರಾದವರಿಗೆ ಕಂಬನಿಯ ಅಶ್ರುತರ್ಪಣ ನೀಡಿದ. ನಿಧಾನಕ್ಕೆ ಕಣ್ತೆರೆದವನೇ ಅದೇ ಮುಗುಳ್ನಗೆಯ ಮೊಗದಿಂದಲೇ ಗಾಂಧಾರಿಯ ಎಲ್ಲಾ ಮಾತುಗಳನ್ನು ಕೃಷ್ಣ ಮೌನದಿಂದ ಆಲಿಸಿದ. ಆದರೆ ಆತನಿಗೆ ಒಂದು ಸ್ವಲ್ಪವೂ ಕೋಪ ಬರಲಿಲ್ಲ. ಆತನಿಗೆ ಗೊತ್ತಿತ್ತು ಗಾಂಧಾರಿ ಅತ್ಯಂತ ಪತಿವ್ರತ ಸ್ತ್ರೀ.
ಆಕೆಯ ಶಾಪ ಎಂದಿಗೂ ಹುಸಿಯಾಗದು ಎಂದು. ಆದರೆ ಕೃಷ್ಣನಿಗೆ ಮೊದಲೇ ಅದರ ಅರಿವಿತ್ತು. ದ್ವಾಪರ ಯುಗದ ಅಂತ್ಯಕಾಲ ಬಂದಿದೆ, ಇದಕ್ಕೆ ಗಾಂಧಾರಿಯ ಶಾಪ ಕೇವಲ ನೆಪ ಮಾತ್ರವೆಂದು. ಗಾಂಧಾರಿಯ ಕೋಪದ ಮತ್ತು ಶಾಪದ ಮಾತುಗಳನ್ನ ಶಾಂತ ರೀತಿಯಿಂದಲೇ ಆಲಿಸಿದ ಶ್ರೀಕೃಷ್ಣನ ಮುಖದಲ್ಲಿ ಸಣ್ಣ ಮಂದಹಾಸವಿತ್ತು. ಅದೇ ಮಂದಹಾಸದಿಂದಲೇ ಕೃಷ್ಣ ಹೇಳ್ತಾನೆ, ಮಹಾಮಾತೆ ಗಾಂಧಾರಿಗೆ ನಮನಗಳು. ನಿಮ್ಮ ಶಾಪವನ್ನ ನಾನು ಆಶೀರ್ವಾದವಾಗಿ ಸ್ವೀಕರಿಸ್ತೇನೆ. ಆದರೆ ನೀವು ಮಾಡಿದ ಆರೋಪಗಳಿಗೆ ನಾನು ಉತ್ತರಿಸದೆ ಹೋದರೆ ಅದು ದೊಡ್ಡ ಪ್ರಮಾದವಾಗತ್ತೆ. ಮಾತೆ, ಇಲ್ಲಿ ಕೇಳಿ, ಯಾವಾಗ ತನ್ನನ್ನ ವರಿಸಲಿರುವ ವರ ಹುಟ್ಟು ಕುರುಡ ಎಂಬ ವಿಷಯ ಕೇಳಿ ನೀವು ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡಿರೋ ಅದೇ ನೀವು ಮಾಡಿದ ಮೊದಲ ದೊಡ್ಡ ತಪ್ಪು. ನೀನು ಅಂದು ಗಂಡನಿಗಿಲ್ಲದ ದೃಷ್ಟಿಭಾಗ್ಯ ನನಗ್ಯಾಕೆ ಎಂದು ಹಠದಿಂದ ಪಟ್ಟಿ ಕಟ್ಟಿಕೊಂಡು ಬಿಟ್ಟೆ. ನಿನಗೆ ಮಹಾಪತಿವ್ರತೆಯ ಪಟ್ಟ ಅನಾಯಾಸವಾಗಿ ದೊರೆತ ಬಳಿಕವೂ ಕೂಡ ನೀನು ಪಟ್ಟಿಯನ್ನ ಬಿಚ್ಚಲಾರದೆ ಹೋದೆ. ದೃಷ್ಟಿಹೀನ ಗಂಡನನ್ನ ಕಟ್ಟಿಕೊಂಡು ಸರಿಯಾದ ದಾರಿಯಲ್ಲಿ ನಡೆಸಬೇಕಾದ ಕರ್ತವ್ಯ ನಿನ್ನದಾಗಿರಬೇಕಾಗಿತ್ತು ತಾಯಿ. ಆದರೆ ನೀನು ನಿನ್ನ ಕರ್ತವ್ಯವನ್ನ ಮಾಡದೆ ಹಿಂದೆ ಸರಿದೆ. ನಿನ್ನ ನೂರು ಮಂದಿ ಮಕ್ಕಳನ್ನ ಸರಿಯಾದ ದಾರಿಯಲ್ಲಿ ಮುನ್ನಡೆಸಬೇಕಾಗಿತ್ತು. ಅವರು ತಪ್ಪು ಮಾಡಿದಾಗಲೆಲ್ಲ ಅವರನ್ನ ಗದರಿಸಿ ಬೆದರಿಸಿ ಸರಿ ದಾರಿಗೆ ತರಬೇಕಾಗಿತ್ತು. ಆದರೆ ನೀನು ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಅವರ ಎಲ್ಲ ಅನಾಚಾರಗಳನ್ನ ನೋಡಲಾರದೆ ಹೋದೆ. ಬಾಲ್ಯದಲ್ಲಿ ದುರ್ಯೋಧನ ಭೀಮನನ್ನು ನೀರಿನಲ್ಲಿ ಮುಳುಗಿಸಿ ಕೊಲ್ಲಬಯಸಿದ ವಿಷಯ ನಿನಗೆ ತಿಳಿತಿರ್ಲಿಲ್ಲವೇ? ನಿನ್ನ ಸಹೋದರ ಶಕುನಿಯ ಕುತಂತ್ರದ ಅರಿವು ನಿನಗೆ ಇರಲಿಲ್ಲವಾ? ದ್ರೌಪದಿಯನ್ನ ನಿನ್ನ ಮಗ ದುಶ್ಯಾಸನ ಕೇಶರಾಶಿಯನ್ನ ಹಿಡಿದು ರಾಜಸಭೆಗೆ ಎಳೆದು ತಂದು ಸೀರೆಯನ್ನ ಎಳೆದು ವಿವಸ್ತ್ರನಾಗಿಸ ಹೊರಟಾಗ ನಿನ್ನ ಪ್ರಜ್ಞೆ ಎಲ್ಲಿತ್ತು ತಾಯಿ? ನೀನು ಹಸ್ತಿನಾಪುರದ ರಾಜಪತ್ನಿ, ರಾಜಮಾತೆ. ನೀನು ಅಂದೇ ಆಜ್ಞೆ ಮಾಡಿ ದುಶ್ಯಾಸನ ಹಾಗೂ ಶಕುನಿಯನ್ನ ಸೆರೆಮನೆಗೆ ಹಾಕಬಹುದಿತ್ತು. ಆದರೆ ನೀನು ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಸುಮ್ಮನೆ ಕುಳಿತು ಬಿಟ್ಟೆ. ಪಾಂಡವರಿಗೆ ವನವಾಸವಾದಾಗಲೂ ನೀನು ಮಾತನಾಡಲಿಲ್ಲ. ನಿನ್ನ ಮಕ್ಕಳು ಮಾಡಿದ ಯಾವುದೇ ತಪ್ಪುಗಳಿಗೆ ನೀನು ಕರೆದು ಬುದ್ಧಿವಾದವನ್ನ ಹೇಳಲೇ ಇಲ್ಲ. ಯಾವಾಗ ನಿನ್ನ ತೊಂಬತ್ತೊಂಬತ್ತು ಮಕ್ಕಳು ಸತ್ತು ದುರ್ಯೋಧನ ಮಾತ್ರ ಉಳಿದಾಗ ಆತನನ್ನ ರಕ್ಷಿಸಲು ನಿನ್ನ ಪ್ರತಿಜ್ಞೆಯನ್ನ ಮರೆತು ಕಣ್ಣಿನ ಪಟ್ಟಿಯನ್ನ ತೆಗೆದೇ ಬಿಟ್ಟಿಯಲ್ಲ ತಾಯಿ. ಆಗೆಲ್ಲಿ ಹೋಗಿತ್ತು ನಿನ್ನ ಧರ್ಮ? ನಾನು ಧರ್ಮವನ್ನ ರಕ್ಷಿಸಲು ಪ್ರಯತ್ನಿಸಲಿಲ್ಲ ಎಂದು ನಿನ್ನ ಆರೋಪವಲ್ಲವ? ಯುದ್ಧ ನಿರ್ಧಾರವಾದ ಬಳಿಕವೂ ನಾನು ಸಂಧಾನಕಾರನಾಗಿ ಬಂದಿದ್ದೆನಲ್ಲ, ಆಗ ನನ್ನನ್ನೇ ಬಂಧಿಸಲು ನೋಡಿದ ನಿನ್ನ ಮಗನದ್ದು ಧರ್ಮದ ರಾಜಕಾರಣವೇ? ರಾಯಭಾರಿಗಳನ್ನ ಬಂಧಿಸಬಾರದು ಎಂಬ ನಿಯಮವೇ ಇರುವಾಗ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿದ ನಿನ್ನ ಮಗನನ್ನ ನೀನು ಯಾವ ರೀತಿಯಾಗಿ ಸಮರ್ಥಿಸಿಕೊಳ್ಳುತ್ತೀಯ? ನಾನು ಅಂದು ಮನಸ್ಸು ಮಾಡಿದಿದ್ದರೆ ನಿನ್ನ ಎಲ್ಲ ಮಕ್ಕಳನ್ನ ನನ್ನ ಸುದರ್ಶನ ಚಕ್ರದಿಂದ ಒಂದೇ ನಿಮಿಷದಲ್ಲಿ ನಾಶ ಮಾಡಿ ಬಿಡಬಹುದಿತ್ತು. ಆದರೆ ನಾನು ಅವರಿಗೆಲ್ಲ ಬುದ್ಧಿ ಕಲಿಯಲು ಅವಕಾಶಗಳನ್ನು ನೀಡಿದೆ. ಆದರೆ ಅವರು ಯಾರೂ ಧರ್ಮದ ಪಕ್ಷದಲ್ಲಿರಲಿಲ್ಲ.
ಈ ಕಾರಣದಿಂದ ಭೀಮ, ದ್ರೋಣಾಚಾರ್ಯ, ಕರ್ಣ ಅವರೆಲ್ಲರ ನಾಶ ಅನಿವಾರ್ಯವಾಯಿತು. ಹುಟ್ಟಿದ ಎಲ್ಲಾ ಜೀವಿಗಳಿಗೂ ಮರಣ ಶತಸಿದ್ಧ. ಎಲ್ಲವೂ ಒಂದಲ್ಲ ಒಂದು ದಿನ ಅಳಿಯಲೇಬೇಕು. ಅದೇ ರೀತಿ ನಿನ್ನ ಶಾಪದ ಕಾರಣ ನನ್ನ ಯಾದವ ಕುಲವು ಅಳಿಯುತ್ತದೆ. ದ್ವಾರಕೆ ನೀರಿನಲ್ಲಿ ಮುಳುಗುತ್ತದೆ. ಕಾಡಿನಲ್ಲಿ ಅಲೆಯುತ್ತಾ ನಾನು ಸಾವನ್ನಪ್ಪುವೆ. ನನಗೆ ಇದರಿಂದ ಯಾವ ನೋವೂ ಇಲ್ಲ ತಾಯಿ. ಹೋಗಿ ಬರುವೆ, ವಂದನೆಗಳು ಎನ್ನುತ್ತಾನೆ. ಕಡೆಗೆ ಶ್ರೀಕೃಷ್ಣನ ಮಾತನ್ನಾಲಿಸಿದ ಗಾಂಧಾರಿ ಶ್ರೀಕೃಷ್ಣನಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಳ್ತಾಳೆ. ಈ ಮಾತನ್ನ ನಿನ್ನ ಹೊರತು ಬೇರೆ ಯಾರಿಗೂ ಕೇಳಬಾರದೆಂದು ಮೌನವಾಗಿ ಮಾತಿಲ್ಲದೆ ನನ್ನ ಹೃದಯದಲ್ಲಿ ಸಾವಿರ ಬಾರಿ ಹೇಳಿಕೊಂಡ ಪ್ರಾರ್ಥನೆ ಇದು ಕೃಷ್ಣ. ಇದೀಗ ಸರಿಯಾದ ಸಮಯ. ನಿನ್ನ ಮಾತನ್ನ ನಾನು ಒಪ್ಪಿಕೊಳ್ತೇನೆ. ಎಲ್ಲವೂ ಇದೀಗ ಮುಗಿದ ಅಧ್ಯಾಯ. ಕೊನೆಗೊಮ್ಮೆ ನಿನ್ನಲ್ಲಿ ನನ್ನ ಪ್ರಾರ್ಥನೆಯೊಂದೇ ಜೀವಂತ. ನನ್ನ ಮುಂದಿನ ಜನ್ಮಗಳಲ್ಲಿ ನನ್ನ ತಪ್ಪನ್ನ ಮನ್ನಿಸಿ ನೀನು ನನ್ನ ಮಗನಾಗುವೆಯ ಕೃಷ್ಣ ಎಂದು ಕಾಲಿಗೆರಗಿ ಗೋಗರೆದು ಬಿಡುತ್ತಾಳೆ ಗಾಂಧಾರಿ. ಆಕೆಯನ್ನ ತಬ್ಬಲಿ ಮಗುವಿನಂತೆ ಅಪ್ಪಿ ಅಮ್ಮ ಮಗನ ಪ್ರೀತಿಯ ದ್ಯೋತಕದಂತೆ ಕಣ್ಣೀರಾಗ್ತಾನೆ ಶ್ರೀಕೃಷ್ಣ. ಕಡೆಗೆ ಪಾಂಡವರನ್ನ ಕರೆದುಕೊಂಡು ಗಾಂಧಾರಿಯ ಅಂತಃಪುರದಿಂದ ಹೊರಡ್ತಾನೆ ಪರಮಾತ್ಮ. ಶ್ರೀಕೃಷ್ಣ ತೆರಳಿ ಕೆಲ ಹೊತ್ತಾದರೂ ಗಾಂಧಾರಿಗೆ ಶ್ರೀಕೃಷ್ಣನ ಒಂದೊಂದು ಮಾತುಗಳು ಬಾಣದಂತೆ ಚುಚ್ಚುತ್ತಿತ್ತು. ಆದರೆ ಕಾಲ ಮಿಂಚಿ ಹೋಗಿತ್ತು. ಗಾಂಧಾರಿ ಸ್ವಲ್ಪವೂ ತನ್ನ ತಪ್ಪನ್ನ ವಿವೇಕಿಸದೆ ಶಾಪವನ್ನ ನೀಡಿಯಾಗಿತ್ತು. ಕೊನೆಗೆ ತನ್ನ ಅಹಂನಿಂದ ಹೊರಬಂದಾಕೆ ತಾನಾಡಿದ ಮಾತುಗಳಿಗೆ ಬೇಸರ ಪಟ್ಟುಕೊಳ್ತಾಳೆ. ಧೃತರಾಷ್ಟ್ರ ಕಾಡಿಗೆ ತೆರಳುವಾಗ ಆತನ ಜೊತೆ ಆಕೆಯು ಕುಂತಿಯೊಂದಿಗೆ ತೆರಳುತ್ತಾಳೆ. ಕೊನೆಗೆ ಇದೇ ಗುಂಗಿನಲ್ಲಿ ಪಶ್ಚಾತ್ತಾಪ ಪಟ್ಟುಕೊಳ್ಳುತ್ತಾ ದಟ್ಟಾರಣ್ಯದಲ್ಲಿ ಹಾದು ಹೋಗುವಾಗ ಇದ್ದಕ್ಕಿದ್ದಂತೆ ಕಾಡ್ಗಿಚ್ಚು ಹಬ್ಬಿಕೊಳ್ಳುತ್ತೆ. ಆ ಮೂವರು ಬೆಂಕಿಯ ರೌದ್ರತೆಗೆ ಔಹಾರದೆ ಮೌನವಾಗಿ ತನ್ನ ಪ್ರಾಣವನ್ನ ಆಹುತಿ ಮಾಡಿಕೊಳ್ತಾರೆ. ಅಲ್ಲಿಗೆ ಎಲ್ಲವೂ ವಿಧಿಯ ಆಟದಂತೆ ಸಮಾಪ್ತಿಯಾಗಿತ್ತು. ಇಲ್ಲಿ ಎಲ್ಲವೂ ಭಗವಂತನ ನಿಯಮದಂತೆ ನಡೀತಿದೆ. ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ. ತಪ್ಪು ಮಾಡೋದು ಸಹಜ, ಆದರೆ ತಿದ್ದಿ ನಡೆಯುವ ಮನೋಭಾವ ನಮಗಿರ್ಬೇಕು. ಇಲ್ಲದಿದ್ರೆ ನಮ್ಮ ತಪ್ಪಿನ ಅರಿವಾದಾಗ ಕಾಲ ಮೀರಿ ಹೋಗಿರುತ್ತೆ. ಆಗ ನಮ್ಮ ಕರ್ಮಗಳಿಗೆ ಪ್ರಾಯಶ್ಚಿತ್ತವಿರಲಾರದು. ಈ ಪ್ರಕೃತಿಯ ವಿಸ್ಮಯಕ್ಕೆ ಮೌನವಾಗಿ ಬಿಟ್ಟು ಹೋಗಬೇಕಷ್ಟೇ. ಆ ಭಗವಂತನನ್ನ ದೂರಿ ಪ್ರಯೋಜನವೇನೂ ಅಲ್ವಾ? ನಮ್ಮ ತಪ್ಪಿನ ಅರಿವಾದಾಗ ಮಾತ್ರ ಭಗವಂತನ ಮೇಲೆ ಪ್ರೀತಿ ಹುಟ್ಟೋಕೆ ಸಾಧ್ಯ. ಮಹಾಪತಿವ್ರತೆ ಗಾಂಧಾರಿಯು ಕೂಡ ಎಡವಿದ್ದು ಅಲ್ಲೇ. ಜೀವನ ಚಿಕ್ಕದು, ಕರ್ಮ ಫಲಗಳು ಮಾತ್ರ ನಿರಂತರ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.